ಮಿನಿಸ್ಟ್ರು. ನಾನು ಜನತಾದಳದ ಅಧ್ಯಕ್ಷ, ನಾನು ಒಬ್ಬನೇ, ಎಲ್ಲರೂ ಪಾರ್ಟಿ ಬಿಟ್ಟು ಹೋಗಿದ್ರು. ನಾನು ಜನತಾದಳದ ಟಿಕೆಟ್ ಬಿ ಫಾರಂ ಕೊಡಿ ಅಂದೆ. ದೇವೇಗೌಡರು ಶಿವರಾಮೇಗೌಡನ ಜೊತೆ ಶೇರ್ ಮಾಡ್ಕೊಂಡು ಮಾಡಿ ಹೋಗು, ಇಲ್ಲ ಅಂದ್ರೆ ಗೆಟ್ ಔಟ್ ಅಂತ. ನಾನು ಅವಾಗ ವಿಧಿ ಇಲ್ಲದೆ ಬಂದು ಇಂಡಿಪೆಂಡೆಂಟ್ ಹಾಕಿ ಹದಿನಾಲ್ಕು ಜನದಲ್ಲಿ ಒಂಬತ್ತು ಜನ ಗೆದ್ದು, ಇವನು ಹದಿನೈದು ಜನದಲ್ಲಿ ಒಂಬತ್ತು ಜನ ನಾವು ಗೆದ್ದು. ಸೊ ಆ ಥರದ ನಾನು ಸ್ವಾಭಿಮಾನದಲ್ಲಿ ರಾಜಕಾರಣ ಮಾಡೋದು. ಹಾಗಾಗಿ ಕೆಲವಾರು ಕಾರಣಕ್ಕೆ ಅದೆಲ್ಲ ನಾನು ಹೇಳಲಿಕ್ಕಾಗಲ್ಲ, ವ್ಯತ್ಯಾಸ ಆಯಿತು. ನಾನು ಕಾಂಗ್ರೆಸ್ಸಿಗೆ ಬಂದು ಸೇರ್ಕೊಂಡೆ. ಸುಮ್ಮನೆ ಕೆಲವರು ಅವರ ಅಭಿಮಾನಿಗಳು, ಜನತಾದಳದ ಅಭಿಮಾನಿಗಳು ಅಥವಾ ದೇವೇಗೌಡರ ಅಭಿಮಾನಿಗಳು ಕುಮಾರಸ್ವಾಮಿ ಮೇಲೆ ಬಾಯಿಗೆ ಬಂದಂಗೆ ಮಾತಾಡೋದು, ನಾನು ಏನು ಮಾಡಲಿ, ಉತ್ತರ ಕೊಡಲಿ? ನಾನು ರಾಜಕೀಯದಲ್ಲಿ ಬಹಳ ಶಿಸ್ತಾಗಿ ಗೌರವಯುತವಾಗಿ ನಡ್ಕೊಂಡಿದ್ದೀವಿ. ಕೆಲವರು ಮಾತನಾಡುವಾಗೆಲ್ಲ ಈಗ ಅವ್ರು ಯಾರೋ ಒಬ್ರು ಮಾಜಿ ಶಾಸಕರು ಮಾತಾಡೋ, ನಾನು ಉತ್ತರ ಕೊಟ್ಬಿಟ್ರೆ ನಾನು ದೊಡ್ಡವನಾಗಣ, ದೊಡ್ಡವನಾಗಲ್ಲ. ಸೊ ಅದರಿಂದ ಕೆಲವನ್ನ ನೆಗ್ಲೆಕ್ಟ್ ಮಾಡ್ಬೇಕಾಗುತ್ತೆ, ಮಾಡ್ತೀವಿ. ಅದರಿಂದ ಜನತಾದಳ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸೇ ಪ್ರಬಲವಾಗಿತ್ತು. ಎಚ್ ಟಿ ಜಯರಾಮ್ ಅವರು ಬಂದ್ಮೇಲೆ ಕಾ ಜನತಾದಳ ಪ್ರಾರಂಭ ಆಯಿತು, ನಾವು ದುಡಿದಿದ್ದೀವಿ. ಈಗ ಹಲವಾರು ಕಾರಣಕ್ಕೆ ಒಂದು ಸ್ವಲ್ಪ ಅವರು ಪ್ರಬಲವಾಗಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಹಂಗಂತೇಳಿ ಏನೇನು ಅಲ್ಲ. ನನ್ನನ್ನು ಕಾಂಗ್ರೆಸ್ಸು ನಾನೆಲ್ಲೋ ಬೆಳೆದು ಅಲ್ಲಿ ಹೋದಾಗ ಇವತ್ತು ಕೃಷಿ ಸಚಿವನ್ ಮಾಡಿ ಇಡೀ ರಾಜ್ಯದಲ್ಲಿ ಕೃಷಿ ಇಲಾಖೆಯಲ್ಲಿ ಇಡೀ ರಾಷ್ಟ್ರ ಮೆಚ್ಚುವಂತ ಕೆಲಸ ಮಾಡ್ತಾ ಇದ್ದೀನಿ. ಅದನ್ನು ನೋಡಿ ಸಂತೋಷ ಪಡಬೇಕು. ನಮ್ಮ ತಾಲೂಕಿನ ಒಬ್ಬ ಹಳ್ಳಿಯ ಹುಡುಗ ಇವತ್ತು ಕೇಂದ್ರದ ಬಿಜೆಪಿ ಮಂತ್ರಿ ಬಂದು ನಮ್ಮ ರಾಜ್ಯದ ಕೃಷಿ ಬಗ್ಗೆ ಹೊಗಳಿ ಹೇಳ್ತಾರೆ. ಮೊನ್ನೆ ಇನ್ಸೂರೆನ್ಸ್ ನಲ್ಲಿ ಎರಡನೇ ಸ್ಥಾನ, ಇಡೀ ರಾಷ್ಟ್ರದಲ್ಲಿ ಈ ರಾಜ್ಯ ಎರಡನೇ ಸ್ಥಾನ ಪಡೆದಿದೆ. ಈ ತರದ ಒಂದಲ್ಲ ಹತ್ತು ಹಲವಾರು ಕಾರ್ಯಕ್ರಮಗಳು ಕೃಷಿ ಇಲಾಖೆಯಲ್ಲಿ ನಾವು ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದೀವಿ.
ಸೋಮವಾರ, ಶುಕ್ರವಾರ ಯಾರು ನಮ್ಮ ಸ್ವಾಮಿಯನ್ನು ಪೂಜೆ ಮಾಡ್ತಾರೋ ಅಂತವರ ಮನೆಯಲ್ಲಿ ಅವರು ಬೇಡದ ಭಾಗ್ಯ ಕೊಡಬಲ್ಲ ನಮ್ಮ ದೇವರು ಮಂಡೇದ.
ಇವತ್ತು ಅಭಿವೃದ್ಧಿ ನಾನು ಇವೆಲ್ಲ ನೋಡಿದ್ದೇನೆ. ನಾಗಮಂಗಲ ಕೊನೆಯಿಂದ ಆ ಕೊನೆವರೆಗೂ ಯಾವ ಗಲೀಜಾಗಿಲ್ಲ, ಟೌನಲ್ಲಿ ಅಭಿವೃದ್ಧಿ ಆಗಿರ್ಲಿ, ಕಾಲೇಜ್ ಆಗಿರ್ಲಿ, ಆಸ್ಪತ್ರೆ.